ನಿಂದಿರ್ಲ ಅಲ್ಲಿ ಸೆಟ್ಟಿಂಗ್ ಮಾಡ್ಕೊಳ್ಳಿ ಬೇಡ.
ಕನ್ನಡ ಬೋರ್ಡ್ ಹಾಕಬೇಡ ಇವ್ರು ಯಾರ್ರಿ? ಕನ್ನಡ ಬೋರ್ಡ್ ಹಾಕಬೇಡ ಇವ್ರು ಯಾರ?
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಬೇಕೇ ಬೇಕು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ, ಕಿತ್ತೂರು ರಾಣಿ ಎಂ ಎಸ್ ಪಂಡರ್ಗೆ, ಎಂ ಎಸ್ ಪಂಡರ್ಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ. ಧಿಕ್ಕಾರ, ಧಿಕ್ಕಾರ. ಏನೇ ಯಾರೇ ಬರಲಿ, ಅಯ್ಯಯ್ಯೋ, ಬೇಕೇ ಬೇಕು. ನಾನು ಎಂ ಎಸ್ ಪಂಡರ್ಗೆ.
ಏನು ಎಂ ಎಸ್ ಪುಡಾರಿ ಸಂಘಟನೆ ಏನೈತಪ್ಪ ಅಂತಂದ್ರ, ಇಷ್ಟು ದಿನ ತನ್ನ ಬಾಲ ಮುದ್ರಕೊಂಡು ಮನೆಯೊಳಗ್ ಕುಂತಿತ್ತು. ಕನ್ನಡ ಕನ್ನಡಿಗ karnataka ಯಾವತ್ತು ಎಚ್ಚೆತ್ತುಕೊಂತು ಅನ್ನೋದನ್ನ ಇವ್ರು ಗೊತ್ತಾತು. ಇವತ್ತು ಮತ್ತೆ ತನ್ನ ಬಾಲ ಬಿಚ್ಚೈತಿ. ಏನಪ್ಪಾ ಇವ್ರು ಡಿಮಾಂಡ್ಸ್ ಅಪ್ಪ ಅಂತಂದ್ರೆ, ಕನ್ನಡ ಬೋರ್ಡ್ ಹಾಕಿದಲ್ಲಿ ಮರಾಠಿ ಜನರು ಹೋಗಿ ವ್ಯಾಪಾರ ಮಾಡಬಾರ್ದಂತ. ಯಾಕ್ರಿ ಮರಾಠಿ ಕನ್ನಡ ಅನ್ನೋದನ್ನ ಎದಕ್ ತರ ಕಟ್ದೇರಿ? ಕನ್ನಡಿಗರಿಗೆ ಯಾರು ಮರಾಠಿಗಳು ವಿರೋಧ ವಿರೋಧಿಗಳಲ್ಲ, ಮೊದಲು ಅರ್ಥ ಮಾಡ್ಕೊರಿ. ನಾವು ಕನ್ನಡಿಗರು ಮರಾಠಿಗಳನ್ನ ವಿರೋಧ ಮಾಡ್ಬೇಕಂದ್ರೆ ಮೊದಲು ದರಾ ಬೇಂದ್ರೆ ಅವ್ರನ್ನ ವಿರೋಧ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ದರಾ ಬೇಂದ್ರೆ ಅವ್ರ ಮಾತೃಭಾಷೆ ಸಹ ಕನ್ನಡ ಅನ್ನೋದನ್ನ ಮ- ಮರಾಠಿ ಐತಿ. ಅಂತವ್ರನ್ನ ನಾವು ಕನ್ನಡಕ್ಕೆ ಕನ್ನಡಕ್ಕೆ ಯಾರನ್ನ ಮ- ಬೆಳೆಸಿದಾರ ಅಂತವ್ರನ್ನ ಹೊತ್ತು ಮೆರೆಸಿದೇವಿ. ಅದನ್ನ ಬಿಟ್ಟು ಈ ನಾಡದ್ರೋಹಿತನ ಏನ್ ಮಾಡಕತ್ತಾರ, ಇದನ್ನ ನಾವು ವಿರೋಧ ಮಾಡ್ತೀವಿ. ಅಕಸ್ಮಾತ್ ಡಿ ಸಿ ಸಾಹೇಬ್ರ ಏನಾದ್ರು ಬಂದು ಈ ಮನಿ ತಗೋಬೇಕಂತಿದ್ರ ತಗೋಲಿ. ನಾವ್ ಮೂರ್ ಜನ ಬಂದು ಕುಂತಿದ್ದೇವಿ, ಇನ್ನೂ ಕನ್ನಡ ಪರ ಹೋರಾಟಗಾರ ಬರತ್ತೇವಿ, ಬರತ್ತಾರ. ನಮ್ಮನ್ನ ಗುಂಡ್ ಹಾಕ್ಲಿ, ಆಮ್ಯಾಗ ಎಂ ಎಸ್ ದವ್ರು ಇದನ್ ತಗೊಲಿ. ಅಕಸ್ಮಾತ್ ಸರ್ಕಾರದ ಕಡೆ ಗಂಡಸ್ತನ ಅನ್ನೋದಿತ್ತಂದ್ರ ಮಹಾರಾಷ್ಟ್ರ ಒಳಗೆ ಒಂದ್ ಅಕ್ಷರ ಕನ್ನಡ ಆತು, ಬೇರೆ ಭಾಷೆ ಹಾಕಕ್ ಕೊಡಂಗಿಲ್ಲ. ಅದೇ ತರ ಈ ಇಷ್ಟು ದಿವ್ಸ ಏನಾಯ್ತು, ಅರವತ್ ಪರ್ಸೆಂಟ್ ಕನ್ನಡ ಕೇಳ್ತಿದ್ದು, ಮುಂದೊಂದು ದಿನ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಕೇಳಬೇಕಾಕೈತಿ. ಇದೇ ತರ ಏನ್ರ ಎಂ ಎಸ್ ನವ್ರು ತಮ್ಮ ದಬ್ಬಾಳಿಕೆಗಳನ್ನ ಮುಂದುವರ್ಸಿದ್ರ ಯಾವ
ಈಗ ಅವ್ರು ಕನ್ನಡ ಬೋರ್ಡ್ ಬೇಡ, ಮರಾಠಿ ಬೋರ್ಡ್ ಹಾಕಂತ ಬಂದಾರ ಅವ್ರು.
ಸರ್, ನಾವು ಮರಾಠಿ ಬೋರ್ಡ್ ನಾವು ವಿರೋಧ ಇಲ್ಲ. ಅ- karnataka ಸರ್ಕಾರ ಏನ್ ಆರ್ಡರ್ ಮಾಡೈತಿ ಮೊದಲು ಮ- ಮುಗ್ಧ ಮರಾಠಿಗೆ ತಿಳ್ಕೋರಿ. ಅರವತ್ತರಷ್ಟು ಕನ್ನಡ, ಶೇಕಡ ನಲವತ್ ಶೇಕಡ ನಲವತ್ತರಷ್ಟು ನಿಮಗೆ ಯಾವುದೇ ಭಾಷೆ, ಮರಾಠಿ ಅಂತನಲ್ಲ, ನಿಮ್ಗೆ ಯಾವುದೇ ಭಾಷೆ ಹಾಕೋರಿ ಅಂತ ಸರ್ಕಾರ ಆಲ್ರೆಡಿ ಹೇಳೈತಿ. ಮರಾಠಿ ಮರಾಠಿಗರ ವಿರುದ್ಧವಾಗಿ ಸರ್ಕಾರ ಇಲ್ಲ. ಈ ಎಂ ಎಸ್ ಪುಡಾರಿಗಳು ತಮ್ಮ ರಾಜಕೀಯ ಬೇಳೆ ಬಯಸ್ಕೊಳಕ ಮರಾಠಿಗರನ್ನ ಬಲಿ ಕೊಡಕತ್ತರು. ಮರಾಠಿಗರು ಇದಕ್ಕೆ ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ.
ನಿಂದಿರ್ಲ ಅಲ್ಲಿ ಸೆಟ್ಟಿಂಗ್ ಮಾಡ್ಕೊಳ್ಳಿ ಬೇಡ.
ಕನ್ನಡ ಬೋರ್ಡ್ ಹಾಕಬೇಡ ಇವ್ರು ಯಾರ್ರಿ? ಕನ್ನಡ ಬೋರ್ಡ್ ಹಾಕಬೇಡ ಇವ್ರು ಯಾರ?
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಬೇಕೇ ಬೇಕು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ, ಕಿತ್ತೂರು ರಾಣಿ ಎಂ ಎಸ್ ಪಂಡರ್ಗೆ, ಎಂ ಎಸ್ ಪಂಡರ್ಗೆ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ.
ಧಿಕ್ಕಾರ, ಧಿಕ್ಕಾರ. ಏನೇ ಯಾರೇ ಬರಲಿ.
ಒಗ್ಗಟ್ಟಿರಲಿ.
ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು. ನಾನು ಎಂ ಎಸ್ ಪಂಡರ್ಗೆ.
ನಿಂದಿರಲ್ಲ ಅಲ್ಲಿ ಸೆಟ್ಟಿಂಗ್ ಮಾಡ್ಕೊಳ್ಳಿ ಬೇಡ.
ಹಿಂಗ್ ಮಾಡ್ಕೋ.
ಕನ್ನಡ ಬೋರ್ಡ್ ಹಾಕಬೇಡನ್ನ ಇವ್ರು ಯಾರ್ರಿ? ಕನ್ನಡ ಬೋರ್ಡ್ ಹಾಕ್ಬೇಡ ಇವ್ರು ಯಾರ?
ಧಿಕ್ಕಾರ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ, ಕಿತ್ತೂರು ರಾಣಿ ಎಂ ಎಸ್ ಪಂಡರ್ಗೆ,
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ಎಂ ಎಸ್ ಪಂಡರ್ಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ.
ಧಿಕ್ಕಾರ, ಧಿಕ್ಕಾರ. ಏನೇ ಯಾರೇ ಬರಲಿ.
ಒಗ್ಗಟ್ಟಿರಲಿ.
ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು. ನಾನು ನಾನು ಎಂ ಎಸ್ ಪಂಡರ್ಗೆ.
ಧಿಕ್ಕಾರ, ಧಿಕ್ಕಾರ.